ಸ್ವಾಮಿ ದೇವಸ್ಥಾನನೂ ಇದೆ, ಹಾಗೆ ಗಣೇಶನ ದೇವಸ್ಥಾನನೂ ಇದೆ.
Kuku, what are you doing?
Joker ನಾನು. ನಾನು ಹೇಳ್ತಾ ಇರೋದು ನನ್ನ ಲೈಫಲ್ಲಿ ಏನು ನಡೀತಾ ಇದೆಯೋ ಅದೇನೆ.
ಓಯ್ ಗಾಡ್ನೆಸ್, ತಿನ್ಬೇಕಾದ್ರೆ ತಗೊಳಕ್ ಹೋದ್ರೆ ಹ್ಮ್ ನಾನ್ ತಿನ್-
ಆಗ ಕಾರಿನ ಅಂಶ ಎಲ್ಲಿ ಬಿಟ್ಬಿಟ್ಟು ಮತ್ತೆ ಕೂದಲು
ಆ ರೂಲ್ಸ್ ನ ಬ್ರೇಕ್ ಮಾಡು ಕುಕು.
ಉಬ್ಬಿದೆ, ಸಪ್ರೇಟ್ ಆಗಿದೆ layer.
ಕಪ್ಪು ಕಸ್ತೂರಿ ಇದೆ, ಸುಮ್ನೆ ಇರ್ತಾರ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಾಗ ಬಂದು ಶನಿವಾರ ಶನಿವಾರ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವಾಗ ತಾನೇ ಜಸ್ಟ್ ಬಂದೆ ಫ್ರೆಂಡ್ಸ್, ಬಂದೆ. ಹಾಗೆ ತಿಂಡಿ ತೊಗೊಂಬಂದಿದ್ದೆ. ನನಗೆ ಯಾಕೋ ತುಂಬಾ ಟಯರ್ಡ್ ಅನಿಸ್ತಾ ಇದೆ. ನನಗೆ ತಿಂಡಿ ತಂದು ಹೊರಗಡೆ ತಿನ್ನಬೇಕು ಡೈಲಿ ಅನ್ನೋ ಆ ಥರ ಏನಿಲ್ಲ, ಏನೋ ಫಾರ್ ಚೇಂಜ್ ಇರಲಿ. ತುಂಬಾ ಆಯಾಸ ಆದಾಗ, ತುಂಬಾ ಚ ಸ್ಟ್ರೆಸ್ ಅನಿಸ್ದಾಗ ಅಂಥ ಟೈಮಲ್ಲಿ ನಾನು ಕೂಡ ಹೊರಗಡೆ ತಂದು ತಿನ್ನೋಂಥದ್ದು ತುಂಬ ರೇರೇನೆ. ತುಂಬ ರೇರು ಅಂತಂದರೆ ಏನು ಮೂರು ದಿನಕ್ಕೊಂದ್ಸಲ ತರೋದಿಲ್ಲ, ವೀಕ್ಲಿ ಒಂದ್ಸಲ. ಈ ಪೂಜೆ ಹಿಡ್ದಿರೋದ್ರಿಂದ ನನಗೆ ಈ ಒಂದು ಇದೆಲ್ಲ ಸ್ಟ್ರೆಸ್ಸಿಂದ ಅಡುಗೆ ಏನಾದರೂ ಕೆಲಸ ಮಾಡ್ದಿದ್ದಾಗ ಒಂದು ತೊಗೊಂಬಂದು ತಿನ್ನೋಂಥ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಜಾಸ್ತಿ ಮುಂಚೆ ಏನು ಫಾಲೋ ಅದೆಲ್ಲ ಏನು ಮಾಡ್ತಾ ಇರಲಿಲ್ಲ ಆ ಥರ ಏನು. ಬಟ್ ಆದರೆ ಇವಾಗ ತುಂಬ ಆಯಾಸ ಆಗುತ್ತೆ. ನೀವು ನೋಡಿರ್ಬೋದು ನಿನ್ನೆ ಒಂದು ವ್ಲಾಗಲ್ಲಿ ನನ್ನ ಪೇಯ್ನ್ ನನಗೆ ಗೊತ್ತು ಯಾವ ಥರ ಅಂತೇಳಿ, ಆ ಥರ ಸುಸ್ತು ಆಯಾಸನೂ ಕೂಡ ಹೇಳ್ಕೊಂಡಿದ್ದೀನಿ ಮೊನ್ನೆ ವ್ಲಾಗಲ್ಲಿ. ಆದರೆ ಇವತ್ತು ಕೂಡ ನಂಗೆ ಹಾಗೆ ಆಗಿತ್ತು, ತುಂಬಾ ಟೈಮ್ ಆಗುತ್ತೆ ಅಲ್ಲಿಂದ ಬಂದು ಬೇರೆ ಕೆಲಸ ಎಲ್ಲ ಮಾಡೋದಕ್ಕೆ ಅಂತೇಳಿ ತಿಂಡಿ ತೊಗೊಂಬಂದಿದ್ದೆ. ಪಲಾವೇ ತೊಗೊಂಬಂದೆ ಆ್ಯಸ್ ಯೂಶುವಲ್. ಡೈಲಿ ಮೂರೊತ್ತು ಪಲಾವ್ ಕೊಟ್ಟರೆ ನಾನು ಅವಳು ಪಲಾವ್ ತಿಂದಾಳೆ, ಬೇರೆ ಒಂದು ಚೂಸ್ ಇಲ್ಲ ಇಲ್ಲ ಅವಳಿಗೆ ಆಪ್ಷನ್ನೇ ಇಲ್ಲ. ಆ ಥರ ಒಂದು ತುಂಬ ಲೈಕ್ ಮಾಡ್ತಾಳೆ. ಹಾಗಾಗಿ ನಾನು ಪಲಾವ್ ತೊಗೊಂಬಂದು ಬೋಂಡ ತೊಗೊಂಬಂದಿದ್ದಂಥದ್ದು. ಇವಾಗ ತಿಂದ್ವಿ. ತಿಂದಾದಮೇಲೆ ನೆಕ್ಸ್ಟು ಫ್ರೆಂಡ್ಸ್, ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿದ್ದು, ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಚಿಕ್ಕ ಚಿಕ್ಕ ಒಂದು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ನಾನು ಏನು ತೊಗೊಂಬಂದೆ, ಯಾವ ಹೋಟ್ಲು ಅನ್ನೋದು ಕೂಡ ನಿಮ್ಮ ಜೊತೆ ಅದನ್ನು ಕೂಡ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಯ್ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ದೀಪ ಹಚ್ಚಿದ್ದೀನಿ, ಹೂವು ಇಲ್ಲ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕಿ ಬರೋಣ ಅಂತ, ಓಕೆನಾ? ಆದರೆ ಒಂದು ಕ್ಲಿಪ್ಪಿಂಗ್ ತೊಗೊತೀನಿ ಫ್ರೆಂಡ್ಸ್. ಈ ಒಂದು ದೇವಸ್ಥಾನಕ್ಕೆ ಪ್ರತಿ ವಾರನೂ ಬರೋಂಥದ್ದು ಫ್ರೆಂಡ್ಸ್. ಎರಡು ವಾರ ಆಗೋಗಿತ್ತು, ನಾನು ಆ್ಯಕ್ಚುಲಿ ಬಂದೇ ಇಲ್ಲ. ಇವ ಈ ಸಲ ಬಂದೆ.
ಈ ಸಲ ಏನು ಜನ ಜಾಸ್ತಿ ಇರಲೇ ಇಲ್ಲ. ಮೋಸ್ಟ್ಲಿ ನಾನು ಬರೋ ಅಷ್ಟೊತ್ತಿಗೆ ಮೋಸ್ಟ್ಲಿ ಅವರೆಲ್ಲರೂ ಬಂದು ಹೋಗಿದ್ರೋ ಏನೋ ಗೊತ್ತಿಲ್ಲ. ನಾನು ಸ್ವಲ್ಪ ಲೇಟಾಗಿ ಹೋಗಿದ್ದಂಥದ್ದು, ಹಂಗಾಗಿ. ಇಲ್ಲಾಂದರೆ ಪ್ರತಿ ವಾರನೂ ಕೂಡ ಈ ಒಂದು ದೇವಸ್ಥಾನದಲ್ಲಿ ತುಂಬಾ ರಶ್ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆ ಕಡೆ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಇದೆ, ಹಾಗೆ ಗಣೇಶನ ದೇವಸ್ಥಾನನೂ ಇದೆ. ಅಲ್ಲಿಗೂ ಕೂಡ ಹೋಗಿ ಬರ್ತೀನಿ. ಏನಕ್ಕೆ ಅಂದರೆ ಶನಿವಾರ ಅಂತಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ. ಪಕ್ಕದಲ್ಲೇ ಗಣೇಶನ ಗುಡಿ ಇರೋದ್ರಿಂದ ಆ ಗಣೇಶ ದೇವಸ್ಥಾನಕ್ಕೂ ಕೂಡ ಹೋಗಿ ಗಣೇಶ ದೇವ್ರಿಗೂ ಕೂಡ ನಾನು ಒಂದು ನಮಸ್ಕಾರ ಹಾಕಿ ಬರೋವಂಥದ್ದು. ಆನ್ the way ಬರ್ತಾ ನಾನಲ್ಲಿ ಹಾಗೆ ನಿನ್ನೆನೂ ಕೂಡ ನಾನು ಒಂದು ತಿಂಡಿ ತೊಗೊಂಬಂದಿದ್ದೆ. ಅರ್ಲಿ ಮಾರ್ನಿಂಗ್ ಸುಮಾರು ಏಳು ಏಳು ಕಾಲ್ಗೆನೆ ತಿಂಡಿಲ್ಲ ರೆಡಿ ಆಗಿಬಿಟ್ಟಿತ್ತು. ಆನ್ the way ಬರ್ತಾ ನನ್ನ ಮಗಳಿಗೆ ತುಂಬ ಇಷ್ಟ ಅಂತೇಳಿ ತೊಗೊಂಡೆ. ನೆಕ್ಸ್ಟ್ ಡೇನು ನಂಗೆ ತುಂಬ ಯಾಕೋ ತುಂಬ ಆಯಾಸ, ತುಂಬ ಟಯರ್ಡು, ಒಲೆ ಮುಂದೆ ಅಡುಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ನನ್ನ ಮಗಳಿಗೂ ಏನಕ್ಕೆ ಕಷ್ಟ ಕೊಡೋದು ಅಂತ ತೊಗೊಂಡೆ.
ಕುಮಾರಿ ಕುಕುಮಾರಿ ಖುಷಿನಾ?
ಏನು?
ಎರಡು ದಿನ ಪಲಾವು ಹೋಟ್ಲುಗಳ್ದು ಕುಕ್ಕಿಗೆ ದಿನ ಈ ಥರ ಇತ್ತು ಅಂದರೆ ಹ್ಯಾಪಿ. ಕುಕ್ಕಿಗೆ ಈ ಥರ ಯಾವ ದಿನ ಇದ್ರೆ ತಿಂಡಿ ಹ್ಯಾಪಿ. ಏನಿಲ್ಲ ಕುಕುಮಾರಿ.
ಫ್ರೆಂಡ್ಸ್, ನನಗೆ ಯಾಕೋ ತುಂಬ ಸುಸ್ತು, ಆಯಾಸ, ಹುಷಾರಿಲ್ಲಂಗಾಗಿದೆ, ಅಡುಗೆ ಮಾಡೋಕೆ ಆಗ್ತಿಲ್ಲ ನಿಂತ್ಕೊಂಡು. ಹಂಗಾಗಿ ಇವತ್ತು ಕೂಡ ತಿಂಡಿ ತೊಗೊಂಬಂದಿದ್ದೀನಿ. ಬನ್ನಿ ತಿನ್ನೋಣ. ಹೇಗಿದೆ ಪಲಾವು? ನೆನ್ನೆನೂ ತಂದಿದ್ದೆ, ಇವತ್ತು ತಂದಿದ್ದೀನಿ. ಏನು ಮಾಡೋದು, ಸಾಕಾಗ್ಬಿಟ್ಟಿದೆ, ಹುಷಾರಿಲ್ಲ.
What are you doing?
ಏನು?
How are you?
ಏನಿಲ್ಲ.
Feeling so much, it feeling so much, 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 feeling so. Kuku, Kukumari,
ಏನು?
ಕುಕುಮಾರಿ ನಾಯಿ ಥರ ಇರ್ತೈತೆ, ನಾಯಿ ಥರ ಕುಕು ಚಳಿ ಆಗುತ್ತೆ ಅಂತ ಶರ್ಟ್ ಹಾಕೊಂಡ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಕುಕು ಕುಕು ಸ್ನಾನ ಮಾಡಿಲ್ಲ ಇವತ್ತು, ಗಬ್ಬಿ ಆಗೈತೆ ಕುಕುಮಾರಿ. ಹೊಡಿಬೇಕು ಕುಕುಗೆ. ಕುಕು ದೇವತೆ ಸ್ನಾನ ಆಗಿಲ್ಲ. ಕುಕುಮಾರಿ ಇದು. ಕುಕುಮಾರಿ ಯಾಕೆ ಇವತ್ತು ಸ್ನಾನ ಮಾಡಿಲ್ಲ ನೀನು? ಹಾಂ, ಫಟ್ಟದು ಫಟ್. ಅವಳು ಹೆಂಗೆ ಗೊತ್ತಾ ಫ್ರೆಂಡ್ಸ್, ಇವಳದು ಒಂದು ರೂಲ್ಸ್ ಇದೆ. ಇವಳಿಗೆ ಯಾವ ಥರ ರೂಲ್ಸ್ನ ಫಾಲೋ ಮಾಡ್ತಾಳೆ ಅಂದರೆ, ಡೈಲಿ ಹತ್ತು ಗಂಟೆ ಒಳಗೆ ಸ್ನಾನ ಆದರೆ ಸ್ನಾನ, ಹತ್ತು ಗಂಟೆ ಮೇಲೆ ಒಂದು ನಿಮಿಷ ಆದರೂ ಅವಳು ಸ್ನಾನ ಮಾಡಲ್ಲ ಮಾಡಲ್ಲ ಮಾಡಲ್ಲ, ಶಬ್ದ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಅವಳಿಗೆ ಏನಿದ್ರು ಎದ್ದ ತಕ್ಷಣ ನೀರು ಕಾಸಿ ಕೊಟ್ಬಿಡ್ಬೇಕು, ಅವಾಗ ಸ್ನಾನ ಮಾಡ್ಕೊತಾಳೆ. ಆ ಥರ ಫಾಲೋ ಮಾಡ್ಕೊತಾ ಇದ್ದಾಳೆ ಅವಳಿಗೆ ಅವಳೆ ರೂಲ್ಸ್ ಹಾಕೊಂಡು. ನೋಡಿ ಫ್ರೆಂಡ್ಸ್ ಹೇಗಿದೆ ಆಟ ಕುಕ್ಕುದು. ಕುಕ್ಕು ಅರೆ ಶರ ಮಾಡಿ ಎರಡು ಗಂಟೆ ಆಯಿತು ಮಾಡಲ್ಲ ಫ್ರೆಂಡ್ಸ್, ಏನಂದ್ರೆ ರೂಲ್ಸ್ ಹಾಕೊಂಡ್ಬಿಟ್ಟಿದ್ದಾಳೆ, ಹತ್ತು ಗಂಟೆ ಒಳಗೆ ಹಾಕ್ಬೇಕು ಸ್ನಾನ. ಎಲ್ಲೋ ಆಫೀಸಿಗೆ ಹೋಗ್ತಾಳೆ ನಂಗೆ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ಕುಕು ಆ ರೂಲ್ಸ್ನ ಬ್ರೇಕ್ ಮಾಡು ಕುಕು.
ರೂಲ್ಸ್ನ ಕಟ್
ಒಳ್ಳೆ ರೂಲ್ಸ್ನ ಬ್ರೇಕ್ ಮಾಡು ಅಂತ ಹೇಳಿದ್ ನೀನೇ ಅನ್ಸುತ್ತೆ, ಯಾರು ಹೇಳಲ್ಲ.
ಅದನ್ನ ಕಟ್ ಮಾಡೋರು ಕುಕ್ಕು. ಈಗ ಹೋಗಿ ಮಾಡ್ಬೋದಲ್ಲ, ಇನ್ನು ಎರಡು ಗಂಟೆ ಹತ್ತತ್ರ ಆಗಿರ್ಬೋದು ಅಷ್ಟೇ. ಮಧ್ಯಾಹ್ನ ಒಟ್ಟು ಟೋಟಲ್ ಎಷ್ಟು ಚೆನ್ನಾಗಿದ್ರು ಮಧ್ಯಾಹ್ನ. ಈಗ ಹೋಗಿ ಸ್ನಾನ ಮಾಡ್ಬೋದಲ್ಲ, ಹತ್ತು ಗಂಟೆ ಒಳಗೆ ಆಗ್ಬೇಕಾ? ಹತ್ತು ಗಂಟೆ ಮೇಲೆ ಒಂದು ಸೆಕೆಂಡ್ ಆದ್ರೂ ಮಾಡಲ್ಲ. ಅದಕ್ಕೆ ನನ್ನದು ಬ್ರೇಕ್ ಮಾಡೋದು ಹೇಳಿದ್ದು. ನಾನು ಹೇಳಿದ್ದು ಕರೆಕ್ಟ್ ಅಲ್ವಾ ಫ್ರೆಂಡ್ಸ್? ನಾನು ಹೇಳಿದ ಕರೆಕ್ಟ್, ಇವಳು ಹೇಳಿದ ಕರೆಕ್ಟ್ ಹೇಳಿ ಫ್ರೆಂಡ್ಸ್. ಹತ್ತು ಗಂಟೆ ಮೇಲೆ ಒಂದು ನಿಮಿಷ ಆದರೂ ಹೋಗುತ್ತೆ, ಡೇ ಫುಲ್ ಸ್ನಾನ ಮಾಡಲ್ಲ ಅಂತೆ. ನಾನು ಅದು ಆ ರೂಲ್ಸ್ನ ಬ್ರೇಕ್ ಮಾಡು, ಹತ್ತು ಗಂಟೆ ಒಳಗೆ ಮಾಡಲೇಬೇಕು, ಇಲ್ದಿದ್ರೆ ಮಾಡೋದಿಲ್ಲ ಅಂತ ಅನ್ನೋದನ್ನ ಬ್ರೇಕ್ ಮಾಡೋದು ತಪ್ಪಾ? ನನ್ನ ತಪ್ಪ ಅವಳ ತಪ್ಪ ಹೇಳಿ ಫ್ರೆಂಡ್ಸ್, ಯಾರ್ದು ತಪ್ಪು? ನಾನು ಸರಿನಾ ನನ್ನ ಮಗಳು ಸರಿನಾ ಹೇಳಿ ಕಮೆಂಟಲ್ಲಿ ತಿಳಿಸಿ. ಆ ಬ್ರೇಕ್ ಬ್ರೇಕ್ ಮಾಡಿ, ಆ ಒಂದು ರೂಲ್ಸ್ನ ಬ್ರೇಕ್ ಮಾಡಿ ಎರಡು ಗಂಟೆ ಒಳಗೆ, ಒಟ್ಟು ಒಂದು ಡೇ ಒಳಗೆ ಯಾವಾಗಲೂ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋ ಅಂತ ಹೇಳ್ದೆ. ಡೈಲಿ ಅಂತ ಹೇಳಿಲ್ಲ, ಅನಿವಾರ್ಯ ಆದಾಗ. ಕೂಕು, what are you doing? I will go to the ಉಯ್ಯಾಲೆ.
ಹ್ಮ್
ಉಯ್ಯಾಲೆ ಆಡ್ತೀನಿ. ನೀನು ಯಾಕೆ ಒಂದು ಬೋಂಡ ಬಿಟ್ಟಿರೋದು?
ನಿನ್ಗೋಸ್ಕರ ಬಿಟ್ಟೆ.
ಓಯ್ ಗಾಡ್ನೆಸ್, ತಿನ್ಬೇಕಾದ್ರೆ ತಗೊಳಕ್ ಹೋದ್ರೆ ಹ್ಮ್ ನಾನು ತಿಂತೀನಿ ಅಂದ್ಲು ಫ್ರೆಂಡ್ಸ್.
ನಾನೇನು ಅಂದಿಲ್ಲಪ್ಪ.
ಅಲ್ಲೂ ಫ್ರೆಂಡ್ಸ್, ಈಗ ನಿಂಗೋಸ್ಕರ ಇದ್ದಾಳೆ ನೋಡಿ ಫ್ರೆಂಡ್ಸ್, ಹಿಂಗಿದ್ದಾಳೆ, ಕಿಂಡಲ್ ಮಾಡ್ತಾಳೆ ಅವಳು, ಕಿಂಡಲ್ ನನ್ನ. ಎದ ಟೀ ಮಾಡು, ಕಾಫಿ ಮಾಡು, ಟೀ ಆರ್ ಕಾಫಿ ಮಾಡ. ಕುಕ್ಕು ಕುಕ್ಕು ನೋಡು, ನಂಗೆ ಡಿಂಪಲ್ ಬಿದೆ, ಡಿಂಪಲ್ ನೋಡಿಲ್ಲಿ ಡಿಂಪಲ್ ಇದೆ. ಕಂಡಿಡ್ದಿದ್ಯಾ ನೀನು ಇಷ್ಟು ದಿನ? ಹೇಳಿದೆ ನಂಗೆ ಒಂದಿನ ಅಮ್ಮ ನಿಂಗೆ ಇಲ್ಲಿ ಡಿಂಪಲ್ ಬೀಳ್ತಿದ್ದೆ, ಡಿಂಪಲ್ ಅಮ್ಮ ನಿಂಗೆ ಇಲ್ಲಿ ಡಿಂಪಲ್ ಬೀಳ್ತಿದೆ, ಡಿಂಪಲ್ ರಾಣಿ ಅಂತ ಹೇಳ್ದೆ ನಿನ್ನಂಗೆ.
ಇನ್ನೇನು ಹೇಳ್ಬೇಕಿತ್ತು? ಬರ್ಕಡೆ ಒಂದ್ಸತಿ ಓದ್ಬಿಡ್ತೀನಿ.
ನೋಡಿ ಎಷ್ಟು ಜೋಕ್ ಮಾಡ್ತಾಳೆ ಅಂತ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇನ್ನೂ ಹೇಳ್ಬೇಕಾಯ್ತು ನಿನಗೆ ಅಂತಲೇ ಎಷ್ಟು ಹೊಟ್ಟೆಯ.
ಅಲ್ಲ, ಏನೇನು ಹೇಳ್ಬೇಕೆಲ್ಲ ಹೇಳು.
ಅಲ್ಲ ಫ್ರೆಂಡ್ಸ್, ನನಗೆ ಡಿಂಪಲ್ ಬೀಳ್ತಿರೋದು ನಿಜನ ಸುಳ್ಳು? ನಾನು ಅದನ್ನು ಇವಳು ಕೇಳಿದೆ, ನೋಡೇ ನನಗೆ ಡಿಂಪಲ್ ಬೀಳ್ತಾಯಿದೆ, ನಾನು ವೀಡಿಯೋ ಮಾಡೋದ್ರಿಂದ ನಂಗೆ ಗೊತ್ತಾಗ್ತಾ ಇದೆ, ನೀನು ಇಷ್ಟು ದಿನ ಯಾಕೆ ಹೇಳಿಲ್ಲ ನನಗೆ, ನೀನು ಹೇಳ್ಬೇಕಿತ್ತು ತಾನೆ, ನೀನು ಹೇಳ್ಬೇಕಿತ್ತು ತಾನೆ ಅಮ್ಮ ನಿಂಗೆ ಇಲ್ಲಿ ಡಿಂಪಲ್ ಬೀಳ್ತಿದ್ದು ಇಲ್ಲಿ ಇಲ್ಲಿ ಅಂತ ಹೇಳ್ಬೇಕಿತ್ತು ತಾನೆ ಅಂತ ಹೇಳ್ದೆ ನಾನು.
ಇನ್ನು ಹ್ಮ್
ಅದಕ್ಕೆ ಇನ್ನೂ ಏನು ಹೇಳ್ಬೇಕಾಗಿತ್ತು ಅಂತ ಕೇಳ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚುಚ್ಚಾಗ ಅಂತ ನೋಡಿ ಫ್ರೆಂಡ್ಸ್, ಹಾ ಕಿಂಡಲ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಅಲ್ಲ, ಇನ್ನು ಇನ್ನು ಏನೇನು ಹೇಳ್ಬೇಕಿತ್ತು ಎಲ್ಲ ಹೇಳು, ಒಂದ್ ಕಡೆ ಬರ್ಕೊಂಡು ಮುಂದೆ ಓದ್ಬಿಡ್ತೀನಿ.
ನಾನು ಇಲ್ಲದೇನೋ ಹೇಳು ಅಂತ ಹೇಳಿಲ್ಲ, ನಿನಗೆ ಕಣ್ಣಿದಾವ ತಾನೆ, ಈ ಕಣ್ಣಲ್ಲಿ ಕಾಣ್ತಾ ಇಲ್ವಾ ಈ ಡಿಂಪಲ್ ಬೀಳೋದು ಹೇಳ್ಬೇಕು ತಾನೇ ನನಗೆ. ಅಮ್ಮ ನಿಂಗೆ ಇಲ್ಲಿ ಡಿಂಪಲ್ ಇದೆ, ಫೈಂಡ್ ಔಟ್ ಮಾಡ್ಕೊಂಡಿದ್ಯಾ ನಿನ್ನ ಮುಖದ ಮೇಲೆ ಅಂತ ಹೇಳ್ಬೇಕಿತ್ತು. ನೋಡಿ ಫ್ರೆಂಡ್ಸ್, ಹಿಂಗೆ ಜೋಕ್ ಮಾಡೋ ನಗ್ತಾಳೆ. ಅದಕ್ಕೆ ನಾನು ಜಾಸ್ತಿ ಜೋಕು, ಜಾಸ್ತಿ ಕಾಮಿಡಿ, ಜಾಸ್ತಿ ಸಿಲ್ಲಿಯಾಗಿ ಆಡ್ತಾ ಇರ್ತೀನಿ ಗೊತ್ತಾ. ಇವಳು ಹಿಂಗೆ ಮಾಡೋ ನಗೋದು, ಇಲ್ಲಾಂದ್ರೆ ಸೀರಿಯಸ್ ಆಗಿರ್ತಾಳೆ ಅಜ್ಜಿ ಥರ. ಆಶಾ ಅಂದರೆ ಏನು ಯಾಕೆ ನೀನು ಇನ್ನು ಇನ್ನೇನು ಹೇಳ್ಬೇಕು ಹೇಳೋ ಅಂತ.
ಅದೇ
ಹೇಳ, ಇನ್ನು ಏನೇನು ಹೇಳೋಕೆ ಹೇಳ ಅಂತ. ಅದಕ್ಕೆ ಅವಳು ಕಾಮಿಡಿ ಮಾಡಿ ನಗ್ಸ್ತಾ ಇರ್ತೀನಿ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ಹೆಂಗೆ ಕೌಂಟ್ರ್ ಕೊಡ್ತಾಳೆ, ಕೌಂಟ್ರ್ ಕೊಡ್ತಾಳೆ ಅಂದ್ರೆ ಹೆಂಗೆ ಕೊಡ್ತಾಳೆ ಗೊತ್ತಾ? ತಡವರ್ಸ್ಕೋಬೇಕು ಹಂಗೆ ಕೊಡ್ತಾಳೆ ಕೌಂಟ್ರು. ನೋಡಿ ಫ್ರೆಂಡ್ಸ್ ಹೆಂಗೆ ನಗ್ತಾಳೆ. ಅವಳಿಗೆ ನಗ್ತಾ ಇರೋದಕ್ಕೆ ನನಗೆ ಕಪ್ಪಲೆಟ್ ಆಡ್ದಂಗೆ ಆಡ್ಬೇಕು ನೋಡಿ, ಹಿಂಗಿದೆ ಜೋಕರ್ ನಾನು. ಇವಳಿಗೆ ಆಟ ಸಾಮಾನು ನಾನು, ಆಟ ಆಡೋ ಗೊಂಬೆ. ಏನೇನೋ ಮಾತಾಡುತ್ತೆ, ಕಿಲಿ ಕಿಲಿ ಅನ್ನುತ್ತೆ, ಕಲಕಲ ಅನ್ನುತ್ತೆ, ಅದಕ್ಕೆ ನಗ್ತಾ ಇರೋದು. ಆಟ ಸಾಮಾನನೇ ಬೇಡ ಅವಳು ನಗ್ಸೋದಕ್ಕೆ, ನಾನೇ ಒಂದು ಆಟ ಆಡ್ಬಿಟ್ರೆ ಆಯಿತು, ದೌನ್ ತಕ ದೀಮ್ ತಕ ಅಂತ ಕುಣಿದ್ಬಿಟ್ರೆ ನಗ್ತಾ ಇರ್ತಾಳೆ. ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಾಳೆ ಇವಳು. ಹಿಂಗೆ ಕಿಲ ಕಿಲ ಅನ್ನಾಗೆ ನಾನು ಹಿಂಗೆಲ್ಲ ಆಡ್ಬೇಕು, ಸರ್ಕಸ್ ಸರ್ಕಸ್ ಮಾಡ್ಬೇಕು ನಾನು. ನನ್ನ ಮಗಳ happiness ಗೆ ನಾನು ಸರ್ಕಸ್ ಗೊಂಬೆ. ಇದು ತಮ್ಮೇಲಲ್ಲಿ ನೋಡಿದಿರ ನೋಡಿ. ಬಟ್ ನೀನು ಬೆಳಗಿದೆ, ನಾನು ಬೆಳಗಿದೆ ಹೇಳ. ನೀನು ಕರಗದೆ, ನಾನು ಬೆಳಗಿದ್ದೀನಿ. ಹೌದಾ? ಹಿಂಗೆ ರೂಲ್ಸ್ ಹಾಕೊಂಡು
ಕಪ್ಪು ಕಸ್ತೂರಿ ಇದೆ, ಸುಮ್ಮನೆ ಇರ್ತಾರ.
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಾಕೊಂಡ್ರೆ ಇನ್ನೇನು ಕರ್ಗಾಗ್ದೆ? ರೂಲ್ಸ್ ಹಾಕೊಂಡ್ರೆ ಇನ್ನೇನು ಕರ್ಗಾಗ್ದೆ? ನಾನು ಹತ್ತು ಗಂಟೆ ಒಳಗೆ ಸ್ನಾನ ಅದೇ ಆಯ್ತು, ಇಲ್ಲ ಅಂದ್ರೆ ಮುಗೀತು ಅಂತಾಳೆ. ಇವತ್ತು ಹೋಯ್ತಾ, ಇವತ್ತು ಟೈಮ್ ಹೋಯ್ತು, ಹತ್ತು ಗಂಟೆ ಮೇಲೆ ಚ ಮೂರ್ನಾಲ್ಕು ಗಂಟೆಗೆ ಹೋಗ್ಬಿಟ್ಟು ನಾ ಮಾಡಲ್ಲ. ನಾನು ಎ ಬಿ ಸಿ ಜ್ಯೂಸ್ ಕುಡಿಬೇಕು ಹೋಗಿ. ಹೀರೋ ಹೀರೋ ಕಾಫಿಲು ಟಿವಿ ಕಾರಲ್ ಸ್ಟೋರಿಲು ನೀನಿ ಹೋಟೆಲ್ ಹೋಟೆಲ್ ಸ್ಮೋಕಿಂಗ್ ಸ್ಮಕಲ್ ನೀನಿ.
ಇಲ್ಲಿ ಯಾವುದೋ ಒಂದು ಕಾಮಿಡಿ ಒಂದು ಸೀನು ಬರ್ತಾ ಇತ್ತು ಮೊಬೈಲಲ್ಲಿ. ನನ್ನ ಮಗಳು ಅದನ್ನು ಖುಷಿಯಿಂದ ಹ್ಯಾಪಿಯಾಗಿ ನೋಡ್ತಾ ಮಲ್ಕೊಂಡಿದ್ಲು. ಅವಳಿಗೆ ಸ್ವಲ್ಪ ಟೈಮು ಓವರ್ ಆಗಿ ಹೋಗ್ಬಿಟ್ಟಿತ್ತು. ಅಂತಂದರೆ ನಾನು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಅವಳಿಗೆ ಅಂದರೆ ಸುಮಾರು ಹತ್ತುವರೆ ಹನ್ನೊಂದು ಈ ಥರ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಶುಕ್ರವಾರ ಆದರೆ ಬೇಗ ಹೋಗಿ ಬಂದುಬಿಡ್ತೀವಿ, ಶನಿವಾರ ಅಂತಂದರೆ ನಾನು ಎಂಟು ಗಂಟೆ ಮೇಲೇ ಆಗೋದು, ಸುಮಾರು ಹತ್ತತ್ತು ಗಂಟೆನೇ ಹತ್ತು ಗಂಟೆ ಹತ್ತತ್ರನೇ ಆಗೋಗ್ಬಿಟ್ಟಿರುತ್ತೆ ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತು. ಅಲ್ಲಿಗೆ ತಿಂಡಿ ತೊಗೊಂಬರೋ ಅಂಥದ್ದು. ಅಲ್ಲೂ ತುಂಬ ರಶ್ ಬೇರೆ ಇತ್ತು ಅಷ್ಟೊತ್ತಿಗೆ, ಹತ್ತು ಗಂಟೆ ಮೇಲಲ್ವ, ಅಂದರೆ ರಶ್ ಇದ್ದೇ ಇರುತ್ತೆ. ತಿಂಡಿಗೆ ಕ್ಯೂ ನಿಂತ್ಕೊಂಡು ತೊಗೊಂಬರ್ಬೇಕಾಗಿತ್ತು. ತಿಂದು ಆಮೇಲೆ ಅವಳಿಗೆ ನೀರು ಕಾಸು ಕೊಡ್ತೀನಿ ಸ್ನಾನ ಮಾಡು ಅಂದರೆ ಅವಳ ಅವಳಿಗೆ ಆಲೇ ನನಗೆ ಬೇಡಮ್ಮ, ನಂಗೆ ಸ್ನಾನ ಬೇಡ ಏನು ಬೇಡ ಅಂತೇಳಿ ಹಾಕೋಂಗೆ ನೆಗ್ಲೆಕ್ಟ್ ಮಾಡ್ತಾ ಇರ್ತಾಳೆ. ಅವಳಿಗೆ ಏನಂದರೆ ಬೆಳಗ್ಗೆ ಬೇಗ ಅರ್ಲಿ ಮಾರ್ನಿಂಗ್ ನಂಗೆ ನೀರು ಕಾಸು ಕೊಟ್ಬಿಡು ಅಂತ ಹೇಳ್ತಾಳೆ. ಅವಳಿಗೆ ಬೇಜಾರಂತೆ. ಹಾಗಾಗಿ ಮಾರ್ನಿಂಗ್ ಎಂಟು ಗಂಟೆ ಒಳಗೆ ಅವಳಿಗೆಲ್ಲ ಕೆಲಸ ಆಗ್ಬಿಡ್ಬೇಕು ಅನ್ನೋ ಒಂದು ಅವಳಿಗೆ ಒಳ್ಳೆ ರೂಲ್ಸ್ ಹಾಕೊಂಡ್ಬಿಟ್ರೆ ಅದರಿಂದ ನಾನು ಅದನ್ನು ಕಾಮಿಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನಾನು ಎ ಬಿ ಸಿ ಜ್ಯೂಸ್ ಕುಡಿತಾ ಇದ್ದೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಕುಡಿತಾ ಇದ್ದೆ, ಕುಡಿಯೋದಕ್ಕೆ ಆಗಿಲ್ಲ. ಹಂಗಾಗಿ ಊಟ ಎಲ್ಲ ಆದಮೇಲೆ ಕುಡ್ದೆ ಕುಡಿಯೋದನ್ನ ಬಿಟ್ಟಿಲ್ಲ. ಆವಾಗ ಅದು ಯಾವುದಾದ್ರೂ ಒನ್ ಟೈಮ್ ಯಾವಾಗಾದ್ರೂ ಮಿಸ್ ಆಗುತ್ತೆ ಅಷ್ಟೇ, ಎವ್ರಿ ಟೈಮ್ ಏನಿಲ್ಲ.
ಈಗ ಸಾಯಂಕಾಲಕ್ಕೆ ನಾನು ಚಪಾತಿ ಹಿಟ್ಟನ್ನ ಕಲಸ್ತಾ ಇರೋಂಥದ್ದು. ಅಂದರೆ ಮಸೊಪ್ಪು ಸಾಂಬಾರಿತ್ತು ಅಂದರೆ ನಮಗೆ ಗ್ಯಾ ಅಂದರೆ ಖಂಡಿತವಾಗಿಯೂ ನಮಗೆ ಚಪಾತಿ ಆಗಬೇಕು, ಇಲ್ಲ ಬಿಸಿ ಬಿಸಿ ಮುದ್ದೆ ಆಗಬೇಕು. ರಾಗಿನ ನಾನು ತೊಳೆದು ಅದನ್ನ ಆರಾಕಿ ಆ ರಾಮಾಯಣ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ನಾನು ಅಡುಗೆ ಮಾಡ್ಕೊಂಡು ಉಣ್ಣೋದಕ್ಕೆ ಆಗದೇ ಹೊರಗಡೆಯಿಂದ ತಂದು ತಿಂತಾರಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಅದು ನಾನೇನು ಅಥವಾ ಶೋಕಿಗೆ ಆಗಲಿ ಅಥವಾ ಹೊರಗಡೆಯಿಂದ ಏನು ಲೇಸಿನೆಸ್ಸಿಂದ ಹೊರಗಡೆಯಿಂದ ತಂದು ತಿನ್ನಬೇಕು, ದುಡ್ಡಿದೆ ಗಿಡ್ಡಿದೆ ಫ್ರೆಂಡ್ಸ್ ನನಗೆ ಆಗದಿರೋ ಏನೋ ತಿಳ್ಕೊತಾರೆ, ಆದರೆ ರಿಯಾಲಿಟಿನೇ ನಾನು ಹೇಳ್ತಾ ಇರೋದು. ನನ್ನ ಲೈಫಲ್ಲಿ ಏನು ನಡೀತಾ ಇದೆಯೋ ಅದೇನೆ. ನನಗೆ ಸ್ಟ್ರೆಸ್ಸಿಂದ ನಾನು ಹೊರಗಡೆಯಿಂದ ತಂದು ತಿಂದಿದ್ದು ಅಷ್ಟೇ ಬಿಟ್ಟರೆ ನನಗೆ ಹೊರಗಡೆಯಿಂದನೇ ಡೈಲಿ ತಿನ್ನೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅಮೌಂಟ್ ಎಲ್ರಿಗೂ ಒಂದೇ ಸಮಯ ಇರೋದಿಲ್ಲ. ಹಾಗಾಗಿ ಇನ್ನೊಂದು ಸಾಂಬಾರಿಗೆ ಮುದ್ದೆ ಅನ್ನೋದು ಕೂಡ ನನಗೆ ತುಂಬ ಇಷ್ಟವಾಗಿರೋಂಥದ್ದು. ಅದೆಲ್ಲ ಮಾಡೋದಕ್ಕೆ ಆಗಲ್ಲ. ಇಷ್ಟೊಂದು ಸ್ಟ್ರೆಸ್ ಇರುವಾಗ ಮುದ್ದೆ ಮಾಡೋದಕ್ಕೆ ರಾಗಿ ಹಿಟ್ಟನ್ನ ತೊಳೆದು ಮಾಡಿ, ಅದು ಸೊಸೈಟಿಯಿಂದ ತಂದಿರೋದ್ರಿಂದ ಅದನ್ನೆಲ್ಲ ಮಾಡಿಸಿ ಒಣಗಿಸಿ ಅಥವಾ ತೊಳೆದು ಅದೆಲ್ಲ ಮಾಡಿ ರಾಮಾಯಣ ತುಂಬ ದೊಡ್ಡ ಕಥೆ ಇದೆ. ಹಂಗಾಗಿ ನಾನು ಮುದ್ದೆ ಹಿಟ್ಟಿಲ್ದ ಕಾರಣ ಚಪಾತಿ ಮಾಡಿದ್ದಂಥದ್ದು. ನನಗೆ ಮಸೊಪ್ಪು ಸಾಂಬಾರಿಗೆ ಮುದ್ದೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಮಾಡ್ಕೊಂಡು ತಿನ್ನೋದಕ್ಕೆ ನಂಗೆ ಇಷ್ಟು ಕಷ್ಟ ಆಗ್ತಾ ಇರುವಾಗ ರಾಗಿದೆಲ್ಲ ರಾಮಾಯಣ ಮಾಡೋದಕ್ಕಾಗಲಿಲ್ಲ. ಅಂದರೆ ಒಂದು ಕೆ ಜಿ ಎರಡು ಕೆ ಜಿ ಪ್ಯಾಕೆಟ್ ತರಬೇಕಾಯ್ತು, ಅದು ನನಗೆ ಮರ್ತೋಗ್ಬಿಡ್ತು. ಹೊರಗಡೆ ಹೋದಾಗ ಸರ್ತಿಗೆಲ್ಲ ಮರ್ತೋಗುತ್ತೆ. ಈಗ ಸಡನ್ನಾಗಿ ಬೇಕು ಅಂದರೂ ಕೂಡ ನಾನು ಹೋಗಿ ತರೋದಕ್ಕಾಗಲಿಲ್ಲ. ಹಂಗಾಗಿ ಚಪಾತಿನೇ ಮಾಡಿದೆ. ಅದರಲ್ಲೂ ಈ ರಾತ್ರಿ ಸಾರಿಗೆ ಮುದ್ದೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಅದು ಮಸೊಪ್ಪು ಸಾಂಬಾರಿಗೆ ಇರಲಿಲ್ಲ. ಹಾಗಾಗಿ ನಾನು ಚಪಾತಿನೇ ಮಾಡ್ತಾಯಿದ್ದೀನಿ.
ನಾನು ಸ್ವಲ್ಪ ಚಪಾತಿ ಹಿಟ್ಟ ಕಲಸಿದ್ದೀನಲ್ವಾ, ಮಸೊಪ್ಪು ಸಾಂಬಾರಿದೆ. ಈ ಚಪಾತಿಗೆ ಸ್ವಲ್ಪ ಒಂದು ಸೌತೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ, ಸ್ಪೆಷಲಾಗಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಈಗ ಈ ಒಂದು ಸೌತೆಕಾಯಿ ಪಲ್ಯಕ್ಕೆ ನಾನು ಏನೇನೆಲ್ಲ ಜೋಡಿಸ್ಕೊಂಡಿದ್ದೀನಿ ಅಂತ ಹೇಳಿದರೆ ನೋಡಿ, ನನಗೆ ನನಗೂ ನನ್ನ ಮಗಳಿಗೂ ಸ್ವಲ್ಪ ಖಾರ ಇಷ್ಟ ಆಗುತ್ತೆ. ನನಗೂ ನನ್ನ ಮಗಳಿಗೂ ಸ್ವಲ್ಪ ಖಾರ ಇಷ್ಟ ಆಗೋದ್ರಿಂದ ಮೂರು ಹಸಿರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರು ಗೋಡಂಬಿ ತೊಗೊಂಡಿದ್ದೀನಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇಷ್ಟು ಕಾಯಿ ತೊಗೊಂಡಿದ್ದೀನಿ, ಇಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟನ್ನು ನಾನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಮಿಕ್ಸಿಗೆ ಹಾಕೊಂಡು ಇದನ್ನು ಸಣ್ಣದಾಗಿ ಸ್ಲೈಸ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಸಿಗ್ತೀನಿ.
ಪದರು ಪದರವಾಗಿ ಬರಬೇಕು ಚಪಾತಿ ಅಂತಂದರೆ ಈ ರೀತಿಯೂ ಕೂಡ ಉಜ್ಕೋಬೋದು. ಅಂದರೆ ಈ ಥರ ಫಸ್ಟು ಒಂದು ರೌಂಡು ನಾವು ಸ್ವಲ್ಪ ಅಂಗೈ ಅಗಲದಷ್ಟು ಉಜ್ಕೊಂಡ ನಂತರ ಅದಕ್ಕೆ ಒಂದು ಡ್ರಾಪ್ ಆಯಿಲ್ ಹಾಕಿ ಅದ್ರ ಮೇಲೆ ಸ್ವಲ್ಪ ಈ ಒಂದು ಏನು ಗೋಧಿ ಹಿಟ್ಟಿನ ಹುಡಿ ಇರುತ್ತಲ್ವ ಅದನ್ನು ಕೂಡ ಹಾಕಿ ಮತ್ತೆ ತಿರ್ಗಿ ಅದನ್ನು ಫೋಲ್ಡ್ ಮಾಡಿ ಮತ್ತೆ ಅದಕ್ಕೆ ನಾವು ಒಂದು ಒಂದು ಡ್ರಾಪ್ ಆಯಿಲ್ ಹಾಕಿ ಅದು ಮತ್ತೆ ತಿರ್ಗಿ ನಾವು ಸ್ವಲ್ಪ ಏನಿರುತ್ತಲ್ಲ ಗೋಧಿ ಹುಡಿನ ಹಾಕಿ ನಾವು ಅದನ್ನು ಫೋಲ್ಡ್ ಮಾಡಿ ಫೋರ್ ಲೇಯರ್ ಫೋಲ್ಡ್ ಮಾಡಿ ನಾವು ಉಜ್ಜೋದ್ರಿಂದ ಹೇಳ್ಬೇಕು ಅಂದರೆ ಪರ್ಟಿಕ್ಯುಲರ್ ರೌಂಡ್ ಶೇಪ್ ಬರೋದಿಲ್ಲ, ಅದೊಂದೇ ಬೇಜಾರು. ನಾನು ಅದಕ್ಕೋಸ್ಕರ ಜಾಸ್ತಿ ಇದನ್ನು ಮಾಡಲ್ಲ, ಸೊಟ್ಟಪಟ್ಟ ಸೊಟ್ಟಪಟ್ಟ ಇರುತ್ತೆ ಅನ್ನೋದಕ್ಕೋಸ್ಕರ ಸುಮ್ಮನೆ ರೌಂಡು ಉಜ್ಜಿಬಿಟ್ಟು ಈ ಥರದ್ದೆಲ್ಲ ಫೋಲ್ಡ್ ಮಾಡಿ ಉಜ್ಜೋದಕ್ಕೆ ಯಾವಾಗಲೂ ಟ್ರೈ ಮಾಡೋದಿಲ್ಲ. ಇವಾಗ ಇವಾಗ ಎರಡು ದಿನದಿಂದ ಇದೇ ಥರನೇ ಮಾಡ್ತಾಯಿದ್ದೀನಿ. ಏನೋ ನಾನು ಚಪಾತಿ ಮಾಡ್ಸರ್ತಿಗೆಲ್ಲ ಇದೇ ಥರ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಪದ್ರ ಪದ್ರ ಬರುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ, ನನಗೂ ಕೂಡ ಇಷ್ಟ ಆಗುತ್ತೆ, ನನ್ನ ಮಗಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರನೇ ಉಜ್ತಾ ಇದ್ದೀನಿ. ಅಂದರೆ ನಿಂತ್ಕೊಂಡು ಮಾಡೋದಕ್ಕೆ ತುಂಬಾ ಟಯರ್ಡ್ ಅನಿಸುತ್ತೆ, ಸಾಕಾದಂಗೆ ಆಗಿರುತ್ತೆ. ಹಾಗಾಗಿ ಮಾಡ್ತಾ ಇರಲಿಲ್ಲ. ಬಟ್ ಆದರೆ ಈ ಸಲ ಇದೇ ಥರನೇ ಮಾಡಿದೆ, ಚೆನ್ನಾಗಿ ಬಂದಿತ್ತು ಲೇಯರ್ ಲೇಯರು. ಹೇಳಬೇಕು ಅಂದರೆ ಆ್ಯಕ್ಚುಲಿ ನನ್ನ ಮಗಳು ಈ ಚಪಾತಿನ ಇಷ್ಟನೇ ಪಡೋದಿಲ್ವಲ್ಲ, ಈ ಥರ ಲೇಯರ್ ಲೇಯರ್ ಬಂದಾಗಿಂದನೂ ಕೂಡ ನನ್ನ ಮಗಳು ಚೆನ್ನಾಗಿ ತಿಂತಾ ಇದ್ದಾಳೆ. ಬೆಳಿಗ್ಗೆ ಮಾರ್ನಿಂಗು ಕೂಡ ಕಾಫಿ ಜೊತೆಗೆ ಅವಳಿಗೆ ಒಂದು ಚಪಾತಿ ಕೊಟ್ಟೆ, ತಿಂದ್ಬಿಟ್ಟು ಕಾಫಿ
ಏನು ಅಡುಗೆ ಮಾಡ್ತಿದ್ಯಾ?
ಅಡುಗೆ ಬಂದು ಮೊಸರು ಸಾಂಬಾರು ಇದೆಯಲ್ಲ, ನಿನ್ನೆ ಮೊಸರು ಸಾಂಬಾರು ಇದೆ ಅಲ್ವಾ,
ಹಾಂ. ಹಾಂ.
ಮೊಸರು ಸಾಂಬಾರು ಇದೆ ಅಲ್ವಾ, ಅದಕ್ಕೆ ಅನ್ನ ಮಾಡಿದೆ. ಹಾಗೆ ಚಪಾತಿ ಇದು ಮಾಡೋಣ ಅನಿಸ್ತು. ಬೆಳಿಗ್ಗೆನೂ ಅಡುಗೆ ಮಾಡಿಲ್ವಲ್ಲ, ಹಂಗಾಗಿ ಬೆಳಿಗ್ಗೆನೂ ಅಡುಗೆ ಮಾಡ್ದಿರೋ ಕಾರಣ ಸಾಯಂಕಾಲ ಇವಾಗ ಸ್ವಲ್ಪ ಚಪಾತಿ ಹಾಕಿ ಸೌತೆಕಾಯಿ ಪಲ್ಯ ಮಾಡಿದ್ದೀನಿ, ಮಾಡ್ತೀನಿ.
ಹ್ಞೂ.
ನಾವು ಪಲ್ಯಕ್ಕೆಲ್ಲ ಜೋಡಿಸಿ ಮಿಕ್ಸಿಗೆ ಹಾಕಿ ಇಟ್ಟಿದ್ದೀನಿ.
ಹ್ಞೂ.
ಸೌತೆಕಾಯಿಗೆ ಎಲ್ಲ ಇನ್ನು ಪಲ್ಯ ಒಂದು ಒಗ್ಗರಣೆ ಹಾಕ್ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡು ನಂಗೆ ಹೋಗ ಲೈಟಾಗಿ ಹೆಡ್ಡೇಕು.
ಹೌದಾ?
ಹ್ಞೂ, ಅದೇ ಮಾರ್ನಿಂಗ್ ಸ್ನಾನ ಮಾಡೋದು ಮಾಡಿದ್ನಲ್ಲ ಅವಾಗ ಅದಕ್ಕೆ ಸ್ಟಾರ್ಟ್, ರಾತ್ರಿಯಿಂದನೇ ಸ್ಟಾರ್ಟ್ ಲೈಟಾಗಿ.
ಯಾವಾಗಿಂದ?
ಇವತ್ತು ಬಿಸಿಲು ನೋಡಿದೆ, ಬಿಸಿಲು ಬಂದಿಲ್ಲ ಬೆಳಿಗ್ಗೆ ಅರ್ಲಿ ಮಾರ್ನಿಂಗು.
ಹ್ಞೂ. ಇದು ಬಿಸಿನೀರು ಶಾಖ ತಗ ಕಮ್ಮಿ ಆಗೋದು ಎಷ್ಟೊತ್ತು ತಾಂಡಲ್ಲೇ ಕಮ್ಮಿ ಆಗಿದ್ದು.
ಹಾಂ, ಇವಾಗ ತಗೋಬೇಕು ಅದು ಅದು.
ಶೀತಕ್ಕೆ ಬಿಸಿಲಿಗೆ ಕೂದಲು ಒಣಗಿಸ್ಕೊಂಡಿಲ್ವಲ್ಲ, ಅದಕ್ಕಾಗಿರ್ಬೋದು.
ಹ್ಞೂ ಹೌದು, ನೀನು ಬಿಸಿ ಬಿಸಿ ಹಾಕ್ಕೊಡ್ತೀನಿ ತಿನ್ನು. ಇವಾಗ ಪಲ್ಯ ಮಾಡಿದ ಮೇಲೆ ಏನು ಪಲ್ಯ ಆಗಿಲ್ಲ, ಕಡಲೆಬೇಳೆ ತೊಗೊಂಡು ಅದಾದಮೇಲೆ
ಹ್ಞೂ. ಆಯಿತು.
ನೀವು ನೋಡ್ತಾ ಇರ್ಬೋದು ಅಲ್ಲಿ ಲೇಯರ್ ಲೇಯರ್ ಥರ ಅದು ಉಬ್ಬಿದೆ, ಸಪ್ರೇಟ್ ಆಗಿದೆ ಲೇಯರು. ನೋಡ್ತಾನೆ ಗೊತ್ತಾಗುತ್ತೆ ಲೇಯರ್ ಯಾವ ಥರ ಚಪಾತಿಯಲ್ಲಿ ಕಾ ಬರ್ತಾ ಇದೆ ಅನ್ನೋದು. ಅಂದರೆ ಸ್ವಲ್ಪ ದಪ್ಪ ಕೋಟಿಂಗ್ ಅಂತ ಅನಿಸುತ್ತೆ, ಬಟ್ ಅದೇ ತಿನ್ನುವಾಗ ಮಾತ್ರ ಲೇಯರ್ ಸಪ್ ಸಪ್ರೇಟಾಗಿ ಬರೋದ್ರಿಂದ ನಾವು ಆ ಲೇಯರ್ನೇ ನಾವು ತೊಗೊಂಡು ಚಟ್ನಿ ಜೊತೆ ಪಲ್ಯ ಜೊತೆ ಡಿಪ್ ಮಾಡಿ ತಿನ್ನೋದ್ರಿಂದ ನಮಗೆ ತುಂಬಾ ತೆಳುವಾಗಿಯೂ ಕೂಡ ಸಿಗುತ್ತೆ. ಈ ರೀತಿಯೂ ಕೂಡ ಮಾಡಿ ನೀವು ಕೂಡ ಟ್ರೈ ಮಾಡಿ. ಫೋರ್ ಲೇಯರ್ ಫೋಲ್ಡು ಇದನ್ನು ನಾವು ಮಡಚಿ ನಾವು ಉಜ್ಜೋದ್ರಿಂದ ಈ ಥರ ಲೇಯರಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇವಾಗ ಇಲ್ಲಿ ಸಾಸಿವೆ ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಸಾಸಿವೆ ಹಾಕಿದ ನಂತರ ಸಾಸಿವೆ ಎಲ್ಲ ಚಿಟಪಟ ಅಂದ ನಂತರ ನಾನು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಡಲೆಬೇಳೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಕಡಲೆಬೇಳೆ ತಿನ್ನೋವಂಥವ್ರು ಫೇ ಅದನ್ನು ಫೇವ್ರೇಟಾಗಿ ಚೂಸ್ ಮಾಡೋಂಥವ್ರು ಹಾಕೋಬೋದು. ನಮಗೆ ಅಂದರೆ ನನಗೂ ನನ್ನ ಮಗಳಿಗೂ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಹಾಕ್ಕೊಂಡೆ. ಅದು ಸ್ವಲ್ಪ ಬ್ರೌನ್ ಕಲರ್ ಬಂದ ತಕ್ಷಣ ಕಡಲೆಬೇಳೆ ಫ್ರೆಂಡ್ಸ್ ನಾವು ಈರುಳ್ಳಿನ ಹಾಕೋಬೋದು. ಈರುಳ್ಳಿನ ಹಾಕೊಂಡು ನಂತರ ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನು. ಟೊಮೊಟೊನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡ ನಂತರ ಇವಾಗ ಇದಕ್ಕೆ ನಾನು ಸೌತೆಕಾಯಿನ ಆ್ಯಡ್ ಮಾಡ್ತಿರೋಂಥದ್ದು. ಇದನ್ನು ಎಲ್ಲದೂ ಕೂಡ ಒಮ್ಮೆಲೇ ಒಂದು ಫೈವ್ ಫೈವ್ ಸೆಕೆಂಡ್ ಗ್ಯಾಪ್ ಅಷ್ಟೇ ಕೊಟ್ಟಿರೋಂಥದ್ದು. ಅಷ್ಟು ಅದಾದಮೇಲೆ ನಾನು ಹಿಂದಿಂದನೇ ಹಾಕಿದ್ದೀನಿ ಎಲ್ಲ ಒಂದು ಈರುಳ್ಳಿ, ಟೊಮೊಟೊ ಹಾಗೆ ಸೌತೆಕಾಯಿನೂ ಕೂಡ ಹಾಕಿ ನೆಕ್ಸ್ಟು ನಾನು ಉಪ್ಪನ್ನು ಹಾಕ್ತಿರೋಂಥದ್ದು. ಇಲ್ಲಿ ಖಾರ ಮಸಾಲೆ ಏನು ನಾನು ಆಗಲೇ ತೋರಿಸಿದ್ದೆ ಅಲ್ವಾ, ಇದಕ್ಕೆ ಏನೇನು ನಾನು ಹಾಕ್ತಾಯಿದ್ದೀನಿ ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕಿ ಎತ್ತಿಟ್ಕೊತೀನಿ ಅಂತೇಳಿ ಅದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕರೆಂಟ್ ಹೋಗೋದು ಬರೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂತೇಳ್ಬಿಟ್ಟು ನಾನು ರುಬ್ಬಿ ಎತ್ತಿಟ್ಕೊಂಡಿದ್ದೆ. ನೆಕ್ಸ್ಟು ನಾನು ಒಗ್ಗರಣೆ ಹಾಕುವಾಗ ನಾನು ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು, ಇಲ್ಲಾಂದರೆ ಹೆಚ್ಚಿ ಮಾಡಬೇಕಾಗುತ್ತೆ, ನಂಗೆ ಅಷ್ಟಾಗಿ ಇಷ್ಟ ಆಗೋಲ್ಲ ಹೆಚ್ಚಿ ಮಾಡೋಂಥದ್ದು. ಹಾಗಾಗಿ ಇವಾಗ ಏನು ನಾನು ರುಬ್ಬಿ ಎತ್ತಿಟ್ಕೊಂಡಿದ್ದಲ್ವ ಆ ಒಂದು ಮಸಾಲೆನ ನಾನು ಉಪ್ಪು ಹಾಕಿದ ನಂತರ ಅದನ್ನು ಒಂದು ಐದು ನಿಮಿಷ ಕುದಿಸ್ಕೊಂಡು ಕುದಿಸ್ಕೊಂಡ ನಂತರ ನಾನು ಈ ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡಿದ್ದೀನಿ. ಅದು ಈ ರೀತಿ ಚೆನ್ನಾಗಿ ನೋಡಿ ಒಂದು ಹತ್ತು ಹದಿನೈದು ನಿಮಿಷ ಕುದಿಸಿದ್ದೀನಿ. ಈ ರೀತಿ ಪಲ್ಯ ರೆಡಿಯಾಗಿದೆ. ಚಪಾತಿಗೆ ತುಂಬಾ ಒಳ್ಳೆ ಕಾಂಬಿನೇಷನು, ಅದರಲ್ಲಿ ಉಪ್ಪಿನಕಾಯಿ ಇತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನಮಗಂತೂ ಮೊಸಪ್ಪು ಸಾಂಬಾರಿಗೆ ಚಪಾತಿ ಅಂದರೆ ಇರಲೇಬೇಕು, ಅಥವಾ ಮುದ್ದೆ ಆದರೂ ಇದ್ದರೆ ನನಗೆ ಇಷ್ಟ ಆಗುತ್ತೆ ಪರ್ಸ್ನಲಾಗಿ. ನನ್ನ ಮಗಳು ಮುದ್ದೆ ಅಷ್ಟಾಗಿ ಇಷ್ಟಪಡಲ್ಲ, ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದು ಸಲುವಾಗಿ ನಾನು ಕೊಡ್ತೀನಿ, ಅವಾಗ ಊಟ ಮಾಡ್ತಾಳೆ. ಹೇಳಿದ್ನಲ್ವ ರೀಸನು ಏನು ಅಂದರೆ, ಆ ರಾಗಿ ಮುದ್ದೆ ಮಾಡದೇ ಇರೋ ಕಾರಣ ರಾಗಿನ ತೊಳೆದು ಒಣಗಿಸಿ ಆರಿಸಿ ಮಾಡೋದಕ್ಕಾಗಿಲ್ಲ. ಇಲ್ಲ ಪ್ಯಾಕೆಟ್ ತರಬೇಕು, ಪ್ಯಾಕೆಟ್ ತರೋದಕ್ಕೆ ನಾನು ಮರೆತು ಮರೆತು ಹೋಗ್ತೀನಿ. ಇಂಪಾರ್ಟೆಂಟು ನನಗೆ ಬೇಕು ಅಂತಂಥ ಟೈಮಲ್ಲಿ ಕತ್ಲು ಆಗಿರೋಂಥ ಟೈಮ್ ಇರುತ್ತೆ, ಇಲ್ಲಾಂದರೆ ಅದಕ್ಕೋಸ್ಕರನೇ ನಾನು ಹೋಗಿಲ್ಲ. ಹಂಗಾಗಿ ಇಲ್ಲ ಅದು ರಾಗಿ ಹಿಟ್ಟು, ರಾಗಿ ಹಿಟ್ಟೆ ತೊಗೊಂಬರೋದೇ ಬೆಟರ್ ಅನಿಸುತ್ತೆ. ನಾನು ಹೇಳ್ತಾ ಇದ್ದೀನಲ್ವ, ತುಂಬಾ ಟಯರ್ಡ್ ಆಗಿರೋಂಥ ಕಾರಣ ನಾನು ಅದೆಲ್ಲ ರಾಮಾಯಣ ಮಾಡ್ಕೊಳ್ಳೋ ಸ್ಥಿತಿಲಿಲ್ಲ ನಾನು. ಹಾಗಾಗಿ ಒಂದು ಒಂದು ಕೆ ಜಿದು ಅಥವಾ ಎರಡು ಕೆ ಜಿದು ಪ್ಯಾಕೆಟ್ ತೊಗೊಂಡು ಬರೋಣ ಅಂತ ಒಂದು ಪ್ಲ್ಯಾನಲ್ಲಿದ್ದೀನಿ. ತಂದರೆ ಖಂಡಿತ ನನಗೆ ಚಪಾತಿಗಿಂತನೂ ಮುದ್ದೆ ಅಂತ ಮುದ್ದೆ ಇದ್ರೇ ಬೆಟರ್ ಅನಿಸುತ್ತೆ. ಅದು ರಾತ್ರಿ ಸಾರಿಗೆ ಮೊಸಪ್ಪು ಸಾಂಬಾರಿಗೆ. ಹಂಗಾಗಿ ಬರೀ ಅನ್ನ ಏನು ಮಾಡಿದರೆ ನನ್ನ ಮಗಳು ಬೋರ್ ಅನಿಸುತ್ತೆ. ಅವಳು ಊಟ ಮಾಡೋದೇ ಸ್ವಲ್ಪ, ಅದರಲ್ಲೂ ಅವಳು ಇನ್ನೂ ಸ್ವಲ್ಪ ಸೈಡಿಗೆ ಎತ್ತಿಟ್ಬಿಟ್ಟು ಸುಮ್ಮನಾಗ್ಬಿಡ್ತಾಳೆ. ಮುಂಚೆನೇ ನನ್ನ ಮಗಳು ತುಂಬ ವೀಕ್ ಇದ್ದಾಳೆ, ಹಾಗಾಗಿ ಸ್ವಲ್ಪ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಥರದ್ದೆಲ್ಲನೂ ಕೂಡ ನಾನು ಮಾಡಿ ಕೊಡೋ ಅಂಥದ್ದು. ಹಾಗೆ ಒಂದು ವ್ಲಾಗಿಗೂ ಕೂಡ ಆಗುತ್ತೆ ಅಂತೇಳ್ಬಿಟ್ಟು ಇಷ್ಟು ಸ್ಟ್ರೆಸ್ ಆದರೂ ಕೂಡ ನಿಂತ್ಕೊಂಡು ಮಾಡ್ತೀನಿ. ಅದೊಂದು ಅರ್ಧ ನನಗೆ ತುಂಬಾ ಪಾದ ನೋವು ಬರುತ್ತೆ ಅಂತಲೇ ಹೇಳ್ಬೋದು. ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ನೆಲ ಸಿಕ್ಕರೆ ಸಾಕು ಅನ್ನೋ ಥರ ಆಗೋಗ್ಬಿಟ್ಟಿರುತ್ತೆ. ಇವತ್ತಿನ ಒಂದು ಊಟ ಡಿನ್ನರ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ನೈಟು ಶನಿವಾರದ್ದು. ಇವಾಗ ನಾನು ಸುಮಾರು ಇಲ್ಲಿಗೆ ಒಂದು ತಿಂಗಳು ಹತ್ತತ್ರ ಆಗ್ತಾ ಬಂತು ಅಂತಾನೆ ಅನಿಸುತ್ತೆ. ನಾನು ಈ ಒಂದು ಹೇರ್ ಪ್ಯಾಕ್ ಹಾಕಬೇಕು ಹಾಕಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇದ್ದೀನಿ. ಟೈಮ್ ಅನ್ನೋದೇ ಕೂಡ ಬರ್ತಾನೆ ಇರಲಿಲ್ಲ. ಇನ್ನೊಂದು ಏನಂದರೆ ನಾನು ಖಾರ ಮಸಾಲೆ ಎಲ್ಲ ಹಾಕಿರ್ತೀನಿ ಈ ಒಂದು ಜಾರಲ್ಲಿ. ಇದರಲ್ಲಿ ನಾನು ಈಗ ಈ ಬೀಟ್ರೂಟನ್ನ ಒಂದು ನಾನು ಸ್ಲೈಸಸ್ ಮಾಡಿ ನಾನು ಮಿಕ್ಸಿಗೆ ಹಾಕಿದಾಗ ಖಾರನಂಶ ಎಲ್ಲಿ ಬಿಟ್ಬಿಟ್ಟು ಮತ್ತು ಕೂದಲು ಅಂದರೆ ಸ್ಕಿನ್ನು ತುಂಬಾ ಸಾಫ್ಟ್ ಇರುತ್ತೆ, ಇದಕ್ಕೇನಾದರೂ ಪ್ರಾಬ್ಲಮ್ ಆದರೆ ಹೆಂಗೆ ಅನ್ನೋದೊಂದು ಭಯ. ಆ ಒಂದು ಡೌಟಿಂದ ನಾನು ಹಿಂದೇಟಾಗ್ತಾ ಇದ್ದೆ. ಹೊಸದೊಂದು ಜಾರ್ ಬೇರೆ ಬೈ ಮಾಡಿದ್ದೀನಿ, ಆವಾಗ ಬೇಕಿದ್ರೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಂದಿದೆ ಆಲ್ರೆಡಿ ಜಾರ್ ಬಂದಿದೆ, ಬಟ್ ಅದನ್ನು ನಾನು ಓಪನ್ ಮಾಡಿ ಯೂಸ್ ಮಾಡಿಲ್ಲ. ನಾನು ಮೀಶೋದು ಏನೇನು ಪ್ರಾಡಕ್ಟ್ ತಂದಿದ್ದೀನಿ ಅಂತೇಳಿ ಅದನ್ನು ರಿನ್ಯೂವಲ್ ಮಾಡೋವರೆಗೂ ಯಾವುದೇ ಒಂದು ಪ್ರಾಡಕ್ಟ್ನೂ ಕೂಡ ನಾನು ಯೂಸ್ ಮಾಡಬಾರ್ದು ಅಂತೇಳಿ ಒಂದೇ ಒಂದು ಫ್ರಾಕ್ನ ಮಾತ್ರ ಯೂಸ್ ಮಾಡಿರೋಂಥದ್ದು. ನನ್ನ ಮಗಳು ಆಸೆಪಟ್ಟು, ಅವಳು ಆಸೆಪಟ್ಟು ಕೇಳೋದೇ ರೇರು. ಯಾಕಂದರೆ ಯಾವಾಗಲೂ ನಮ್ಮ ಲೈಫಲ್ಲಿ ಟ್ರಾಜಿಡಿ ಇರೋದ್ರಿಂದ ಅವಳು ಯಾವಾಗಲೂ ಸಫರಾಗಿ ಇರ್ತಾಳೆ. ಆ ಖುಷಿಯಿಂದ ಅವಳು ಕೇಳಿದಾಳೆ ಅಂದರೆ ಅವಳ ಮನಸ್ಸಿಗೆ ಉಲ್ಲಾಸ, ಖುಷಿ ಎಲ್ಲ ಇರೋ ಇರುತ್ತೆ. ಹಾಗಾಗಿ ಕೇಳ್ತಾಳೆ. ಹಾಗಾಗಿ ನಾನು ಅದನ್ನ ಅವಳ ಬೇಡ ಅಂತ ಹೇಳಲಿಲ್ಲ, ಅದೊಂದು ಯೂಸ್ ಮಾಡಿರೋದಷ್ಟೇ. ಹಂಗಾಗಿ ಯಾವುದನ್ನು ಯೂಸ್ ಮಾಡದೆ ಕಾರಣ ನಾನು ಡಿಲೇನೂ ಕೂಡ ಮಾಡ್ತಾಯಿದ್ದೆ. ಹೀಗೆ ಆದರೆ ಆಗಲ್ಲ ಅಂತೇಳ್ಬಿಟ್ಟು ಯಾಕೋ ನನಗೆ ಹೇರ್ ಸ್ವಲ್ಪ ವೈಟು ವೈಟ್ ವೈಟ್ ಹೇರ್ ಜಾಸ್ತಿ ಕಂಡಂಗಾಯಿತು. ಹಂಗಾರೆ ಹಾಕೋಣ ಅಂತೇಳ್ಬಿಟ್ಟು ದೊಡ್ಡ ಧೈರ್ಯ ಮಾಡಿ ಮನ್ಸು ಮಾಡಿ ಅದೇ ಜಾರಲ್ಲಿ ನಾನು ಬೀಟ್ರೂಟ್ನ ಸ್ಲೈಸಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ನಾನು ಇದಕ್ಕೆ ಒಂದು ಬೌಲಲ್ಲಿ ಇದನ್ನೆಲ್ಲ ಪೌಡ್ರನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ನಾಳೆ ಹಚ್ಕೊಳ್ಳೋಣ ಅಂತೇಳಿ. ಈ ಒಂದು ಮೆಹಂದಿಯಿಂದ ಯೂಸ್ ಮಾಡಿ ನಾನು ಹಚ್ಕೊತಾರೆ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಬೇರೆದೇನಾದರೂ ಮೊಸರು, ಮೆಂತೆ ತುಂಬಾ ಹಚ್ತಾ ಇದ್ದೆ ಅವಾಗ, ಅದರಿಂದ ಏನು ಅಂಥ ಬೆನಿಫಿಟ್ ಅಂತ ಏನು ಅನಿಸ್ತಿಲ್ಲ. ಮೋಸ್ಟ್ಲಿ ಹಾರ್ಡು ನೀರು ಅಂತ ಅನಿಸುತ್ತೆ, ಒಂಥರ ಒರಟು ನೀರು ಅಂತ ಅನಿಸುತ್ತೆ ಅಲ್ಲೆಲ್ಲ. ಹಾಗಾಗಿ ಇಲ್ಲಿ ನೋಡೋಣ, ಟ್ರೈ ಮಾಡ್ತೀನಿ. ಈ ಒಂದು ಪ್ಯಾಕ್ನ ರೆಡಿ ಮಾಡಿಟ್ಟಿದ್ದೀನಿ, ಇದರ ರಿಸಲ್ಟ್ ಹೇಗೆ ಬರುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದಕ್ಕೆ ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ ಚಿಕ್ಕದು, ಹಾಗೆ ಮೆಹಂದಿ ಪೌಡ್ರು, ಸ್ವಲ್ಪ ಕೊಬ್ಬರಿ ಎಣ್ಣೆ, ಹಾಗೆಯೇ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಒಂದು ನೈಟು ಫುಲ್ಲು ನೆನೆಹಾಕಿ ಇಡುವಂಥದ್ದು. ನಾನು ಬೇರೆ ಒಂದು ವ್ಲಾಗಲ್ಲಿ ಅಥವಾ ಬೇರೆ ಒಂದು ಇದರಿಂದ ನೋಡಿ ಯೂಟ್ಯೂಬಲ್ಲೇ ತಿಳ್ಕೊಂಡಿರೋಂಥದ್ದು. ಇದನ್ನು ನಾನು ನಾಳೆ ಎರಡು ಗಂಟೆ ಸುಮಾರು ಎರಡು ಗಂಟೆ ಹಾಕಿ ಹಚ್ಚಿ ಬಿಡಬೇಕಾಗುತ್ತೆ.
ಓಕೆ ಫ್ರೆಂಡ್ಸ್, ಊಟ ಆಯಿತು. ಏನು ಊಟ ಮಾಡಿದ್ದೆ ಅಂತಂದರೆ ಚಪಾತಿ ಸೌತೆಕಾಯಿ ಪಲ್ಯ ಮಾಡಿದ್ದೆ ನಾನು. ಈ ಒಂದು ಚಪಾತಿಗೆ ಸೌತೆಕಾಯಿ ಪಲ್ಯನ ಕಾಂಬಿನೇಷನ್ ಆಗಿ ಸ್ವಲ್ಪ ಸ್ವಲ್ಪ ಒಂದು ಸೌತೆಕಾಯಿನ ಯೂಸ್ ಮಾಡಿಕೊಂಡು ಸೌತೆಕಾಯಿ ಪಲ್ಯ ಮಾಡಿದ್ದೆ. ಈಗ ಸ್ವಲ್ಪ ಮಸೊಪ್ಪು ಸಾಂಬಾರು ಉಳ್ಕೊಂಡಿದೆ. ಊಟ ಎಲ್ಲ ಆದಾದಮೇಲೆ ಈ ಮಸೊಪ್ಪು ಸಾಂಬಾರು ಹಾಗೆ ಸೌತೆಕಾಯಿ ಪಲ್ಯನೂ ಕೂಡ ನಾನು ಬಿಸಿ ಮಾಡಿ ಎತ್ತಿಡ್ತಾ ಇದ್ದೀನಿ. ಈಗ ಆಯಿತು, ಇವಾಗ ಊಟ ಅಂತೂ ಆಯಿತು. ಎಲ್ಲ ಮೆಸಿ ಮೆಸಿ ಆಗಿರೋಂಥ ಮನೆ ನಾನು ಆದಷ್ಟು ಬೇಗ ನೀಟ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತೀನಿ, ಬೇಗ ಬೇಗ ಕ್ಲೀನ್ ಮಾಡೋದಕ್ಕೆ ಆದಷ್ಟು. ಇನ್ನೂ ಸ್ವಲ್ಪ ಒಂದು ಎಷ್ಟೊಂದು ಏಳೆಂಟು ಇದ್ದಾವಲ್ಲ ಬರೋಂಥವು ಮೀಶೋದಲ್ಲಿ, ಇನ್ನೂ ಒಂದು ಏಳು ಎಂಟು ಇದ್ದಾವೆ ಬರೋಂಥವು, ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಬುಧವಾರ ಗುರುವಾರದಷ್ಟೊತ್ತಿಗೆ ಒಂದು ಇಂಟ್ರೆಸ್ಟ್ ಇರೋಂಥದ್ದು ಒಂದು ವ್ಲಾಗ್ ಬರುತ್ತೆ, ತುಂಬ ಸಿಂಪಲ್ಲು, ಬಟ್ ಅದು ಏನಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಿಲ್ಲ. ಅಂಥದ್ದೊಂದು ವ್ಲಾಗ್ ಬರುತ್ತೆ, ಕಾದಿದ್ದು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವೀಡಿಯೋ ಇಷ್ಟ, ಏನು ಅಡುಗೆ ಮಾಡಿದ್ದೆ ಏನು ಎತ್ತ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋಂಥದ್ದು. ಸ್ವಲ್ಪ ದಿನ ಸ್ಟ್ರೆಸ್ ಆಗಿರೋದಕ್ಕೆ ಕಾರಣ ನನಗೆ ತುಂಬ ಲಾಂಗ್ ಟೈಮ್ ತೊಗೊಂಡು ನಂಗೆ ಯಾವುದೇ ಒಂದು ಏನು ಕ್ಲೀನ್ ಮಾಡಿ ಅಥವಾ ಇನ್ನೊಂದು ಮತ್ತೊಂದು ಬೇರೆದು ಡೈಲಿ ಇರೋಂಥದ್ದು ಯಾವುದನ್ನು ನಾನು ಶೇರ್ ಮಾಡ್ಕೊತಾ ಇಲ್ಲ. ಬಟ್ ಏನು ಅಡುಗೆ ಮಾಡಿದ್ದೀನಿ, ಏನು ಸಮಾಚಾರ, ಇವತ್ತಿನ ಒಂದು ಡೀನಲ್ಲಿ ಡೇನಲ್ಲಿ ಸಿಂಪಲ್ ಸಿಂಪಲ್ ಕ್ಲಿಪ್ಪಿಂಗ್ ತೊಗೊಂಡು ನಾನು ವೀಡಿಯೋನ ಮಾಡ್ತಿರೋಂಥದ್ದು. ಯಾಕಂದರೆ ನನಗೂ ಕೂಡ ಆರಾಮ್ ಅಂತ ಇಲ್ಲ ನನಗೆ ದೇಹದಲ್ಲಿ, ನನಗೆ ತುಂಬ ಆಯಾಸ ಸುಸ್ತಾಗ್ತಾಯಿದೆ ಈ ಜನವರಿವರೆಗೂ ಕೂಡ. ಹಾಗೇನೆ ಈ ಡಿಸೆಂಬರ್ ಎಂಡ್ ಆಗೋವರೆಗೂ, ಡಿಸೆಂಬರ್ ಮುಗಿಯೋವರೆಗೂ ಕೂಡ ನಾನು ಇದೇ ಥರ ಇರ್ತೀನಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಸ್ಟ್ರೆಸ್ಸಲ್ಲಿದ್ದೀನಿ ಅಂತ ಹೇಳ್ತಾ ಆದಷ್ಟು ಡೈಲಿ ಮಾತ್ರ ವೀಡಿಯೋನ ಮಿಸ್ ಮಾಡದೆ ಹಾಕ್ತೀನಿ, ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮಸ್ಟ್ ಆ್ಯಂಡ್ should ನಾನು ಹಾಕಲೇಬೇಕು, ಮಾಡ್ತೀನಿ. ಹಾಗೆಯೇ ಇವತ್ತಿನ ಒಂದು ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೇ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೇ ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ ನೋಡಿ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಒಂದು ಚಾನಲ್ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ ಅಂತ ಒನ್ಸ್ ಅಗೇನ್ ಮತ್ತೊಮ್ಮೆ ಹೇಳ್ತಾ ಈ ವ್ಲಾಗ್ನಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye, love you all.